ಭಾಗ್ಯ, ಏನು ಅರಿಯದೆ ನಿನ್ನನ್ನು ಮನೆಯಿಂದ ಹೊರಗಾಕಿದ್ದಕ್ಕೆ ನನ್ನ ಕ್ಷಮಿಸು ಭಾಗ್ಯ.
ರೀ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ. ನೋಡಿ, ಜೀವನವೇ ಒಂದು ನಾಟಕ ರಂಗ, ನಾವೆಲ್ಲ ಪಾತ್ರಧಾರಿಗಳು ಅಂದಾಗ ನಟಿಸ್ಲೇಬೇಕಲ್ಲ. ಆದ್ರೂ ತವರು ಮನೆ ಇದ್ರೂ ಇಲ್ಲದಂತಾಯ್ತಲ್ರಿ ನನ್ನ ಪಾಲಿಗೆ.
ಅಣ್ಣ, ನಾನು ವಿಧವೆ ಆದ್ರೂ ಈ ನನ್ನ ಕೆಟ್ಟ ಗುಣದಿಂದ ನನ್ನ ಗಂಡ ನನ್ನನ್ನು ಹೊರಹಾಕದ. ಏನೇ ಆಗ್ಲಿ, ನನ್ನ ಬಾಳಿಗ ವಿಧವೆಯಂತೆ ಆಗಿದೆ ಅಣ್ಣ.
ನೋಡು ಸುವರ್ಣ, ನಾನಿರುವರೆಗೆ ಆಸ್ತಿ ಎಲ್ಲ ನಿನ್ನದೇ, ನಿನ್ನ ಮಗನಿಗೆ ಕೊಟ್ಟು ಬಿಡುತ್ತೇನೆ.
ಅಣ್ಣ, ಏನು ಅರಿದೆ ನಿನ್ನನ್ನು ಗುರುತು ಹಿಡಿಲಾರದೆ ನಿನ್ನನ್ನು ಅರೆಸ್ಟ್ ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸಣ್ಣ, ಕ್ಷಮಿಸು.
ಛೇ, ಇದೇನೇನು ಮಾಡುತ್ತೀರಿ? ಕೋರ್ಟಿನಲ್ಲಿ ನಿಷ್ಠಾವಂತ ಅಧಿಕಾರಿ ಅಂತೂ ಬಿರುದು ಪಡೆದಿಯಲ್ಲ, ನಮ್ಮ ಮನೆತನದ ಕೀರ್ತಿ ತಂದೆ, ಅಷ್ಟೇ ಸಾಕು.
ಅಣ್ಣ, ಮತ್ತೆ ನಮ್ಮನ್ನೆಲ್ಲ ಒಂದುಗೂಡಿಸಿದ್ರಲ್ಲ ಆ ದೇವ, ಆ ದೇವನಲ್ಲಿ ನಮೋ ಎಲ್ಲೋಣ ಬಾ ಅಣ್ಣ.
ಜಯ ಜಯ ಗುರು ಹರ ಕರುಣೆ ಸಾಗರ, ಜಯ ಜಯ ಗುರು ಹರ ಕರುಣೆ ಸಾಗರ.